ಎಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಗಣಿತದ ಡಿಜಿಟಲ್ ಕ್ಲಾಸಿಗೆ ಸ್ವಾಗತ ಕೋರುತ್ತಾ, ಇವತ್ತಿನ ದಿನ ನಾವು ಹತ್ತನೇ ತರಗತಿ ಗಣಿತ ಅಧ್ಯಾಯ ಒಂದು ವಾಸ್ತವ ಸಂಖ್ಯೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಂಗಾರೆ ವಾಸ್ತವ ಸಂಖ್ಯೆಗಳು ಅನ್ನ ಏನನ್ನು ಒಳಗೊಂಡಿರ್ತಾವ, ವಾಸ್ತವ ಸಂಖ್ಯೆಗಳಂದ್ರೆ ಏನು, ಮೊದಲೇ ಅದ್ರ ಬಗ್ಗೆ ತಿಳ್ಕೊಂಡು ಮತ್ತೆ ಉಳಿದ ಘಟಕಗಳಿಗೆ ಹೋಗೋಣ ನಾವು. ಸರಿ, ಹಂಗಾರೆ ವಾಸ್ತವ ಸಂಖ್ಯೆಗಳು ಅಂತಂದಾಗ ಈ ಒಂದು ಸಂಖ್ಯೆಗಳು ಎಂತೆಂತ ಸಂಖ್ಯೆಗಳು ಇರ್ತಾವ? ಫಸ್ಟ್ಗೆ ನಾವು ಸಂಖ್ಯೆಗಳಂದ್ರೆ ಸ್ವಾಭಾವಿಕ ಸಂಖ್ಯೆಗಳನ್ನ ನೋಡ್ತೀವಿ. ಹಂಗಾರೆ ಸ್ವಾಭಾವಿಕ ಸಂಖ್ಯೆ ಅಂದ್ರೆ ಏನು? ಹ್ಮ್? ಎಣಿಕೆ ಸಂಖ್ಯೆಗಳು ಅಂತ ಹೇಳ್ತೀವಿ. ಅದು ಕೌಂಟಿಂಗ್ ನಂಬರ್. ಸ್ವಾಭಾವಿಕ ಸಂಖ್ಯೆಗಳು ಅಂದ್ರೆ ಕೌಂಟಿಂಗ್ ನಂಬರ್ಸ್. ಎಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ ಎನಸ್ರಿ ಅಂತಂದ್ರೆ ಒಂದರಿಂದ ಸ್ಟಾರ್ಟ್ ಮಾಡ್ತೀವಿ. ಸೊ ಒಂದು, ಎರಡು, ಮೂರು, ನಾಲ್ಕು ಹೀಗೆ ಅಪರಿಮಿತವಾಗಿ ನಾವು ಎಣಿಕೆಯನ್ನ ಮಾಡ್ತೀವಿ. ಸೊ ಈ ಸಂಖ್ಯೆಗಳಿಗೆ ನಾವು ಸ್ವಾಭಾವಿಕ ಸಂಖ್ಯೆಗಳು ಅಂತ ಹೇಳಿದ್ವಿ. ಇದನ್ನ ನಾವು ಎನ್ ಸಂಕೇತದಿಂದ ಗುರುತಿಸ್ತೇವೆ. ಸೊ ಸ್ವಾಭಾವಿಕ ಸಂಖ್ಯೆಗಳನ್ನ ನಾವು ಎರಡು ಪುಷ್ಪಾವರಣದಲ್ಲಿ ಪುಷ್ಪಾವರಣಗಳನ್ನು ಸೂಚಿಸ್ತೇವೆ. ಓಕೆ, ಇನ್ನು ಈ ಸ್ವಾಭಾವಿಕ ಸಂಖ್ಯೆಗಳಾದ ನಂತರ ಪೂರ್ಣ ಸಂಖ್ಯೆಗಳು ಅಂತ ಬರ್ತಾವೆ. ಪೂರ್ಣ ಸಂಖ್ಯೆ ಈ ಸ್ವಾಭಾವಿಕ ಸಂಖ್ಯೆಗಳ ಜೊತೆಗೆ ಏನಾದ್ರೂ ನಾವು ಸೊನ್ನೆಯನ್ನ ಸೇರಿಸ್ಕೊಂಡ್ರೆ ನೋಡ್ರಿ, ಸ್ವಾಭಾವಿಕ ಸಂಖ್ಯೆಗಳ ಜೊತೆಗೆ ಸೊನ್ನೆ ಸೇರಿಸಿದ್ರೆ ಅಂದ್ರೆ ಸೊನ್ನೆ, ಜೀರೋ, ಒಂದು, ಎರಡು, ಮೂರು, ನಾಲ್ಕು ಅಪರಿಮಿತ ಎನಿಸಬಹುದು. ಇಂತಹ ಸಂಖ್ಯೆಗಳಿಗೆ ನಾವು ಪೂರ್ಣ ಸಂಖ್ಯೆಗಳು ಅಂತ ಕರೆದೀವಿ. ಇದರ ಸಂಕೇತ ಡಬ್ಲ್ಯೂ ಸಂಕೇತದಿಂದ ಗುರುತಿಸ್ತೇವೆ. ಓಕೆ, ಇದಾದ ನಂತರ ನೋಡ್ರಿ, ಪೂರ್ಣ ಸಂಖ್ಯೆಗಳಿಗೆ ಜೀರೋ ಅದ ಮತ್ತು ಸ್ವಾಭಾವಿಕ ಸಂಖ್ಯೆಗಳಿದಾವ. ಇವನ್ ಎರಡು ಸೇರಿಸಿ ನಾವು ಪೂರ್ಣ ಸಂಖ್ಯೆಗಳು ಅಂತ ಹೇಳಿದ್ವಿ. ಸೊ ಹಂಗಾರೆ ಇವಕ್ರ ಜೊತೆ ಹಂಗಾರೆ ಈಗ ಸ್ವಾಭಾವಿಕ ಸಂಖ್ಯೆಗಳು ಅಂತಂದ್ರೆ ಎಣಿಕೆ ಎನಿಸ್ಬೇಕಾದ್ರೆ ಋಣ ಅಂತ ಅನ್ನಕ್ ಬರುದಿಲ್ಲ, ಎಲ್ಲ ಪಾಸಿಟಿವ್ ಸಂಖ್ಯೆನೇ ಇರ್ತಾವ. ಸೊ ಇವಕ್ರ ಜೊತೆ ಏನಾದ್ರೂ ನಾವು ಋಣ ಸಂಖ್ಯೆಗಳನ್ನ ಸೇರಿಸ್ಕೊಂಡ್ರೆ ಅವು ಏನಾಗ್ತಾವ? ಪೂರ್ಣಾಂಕಗಳಾಗ್ತಾವ. ಅಂದ್ರ ಪೂರ್ಣಾಂಕ ಸಂಖ್ಯಾಗಣ ಅಂತ ಹೇಳ್ತೀವಿ. ಅಂದ್ರ ಪೂರ್ಣಾಂಕಗಳು ಏನೇನ್ ಒಳಗೊಂಡಿರ್ತಾವ? ಸೊನ್ನೆ, ಧನ ಮತ್ತು ಋಣ ಸಂಖ್ಯೆಗಳನ್ನ ಒಳಗೊಂಡಿರ್ತಾವ. ಹಂಗಾರ ಫಾರ್ ಎಕ್ಸಾಂಪಲ್ ಮೈನಸ್ ಎರಡು, ಮೈನಸ್ ಒಂದು, ಜೀರೋ, ಐದು, ಹಂಡ್ರೆಡ್ ಇವೆಲ್ಲ ಏನಿವು ಪೂರ್ಣಾಂಕಗಳೊಳಗೆ ಬರ್ತಾವ. ಹಂಗಾರ ಇಲ್ಲೊಂದಷ್ಟು ಸಂಖ್ಯೆ ಕೊಡ್ತೀನಿ, ಇಲ್ಲಿ ನೋಡ್ರಿ, minus two point five, minus one point two, twenty three point five ಇವು ಪೂರ್ಣಾಂಕಗಳೇ ಹೌದಾ? ಇವು ಪೂರ್ಣಾಂಕಗಳು ಅಲ್ಲ, ಇವು ಪೂರ್ಣಾಂಕಗಳಲ್ಲ, ಯಾಕಂದ್ರೆ ಇವು ಭಾಗಲಬ್ಧ ಸಂಖ್ಯೆಗಳಾಗಿರ್ತವ. ನೋಡೋಣ, ನೆಕ್ಸ್ಟ್ ಬರೋದೇ ಭಾಗಲಬ್ಧ ಸಂಖ್ಯೆಗಳು. ಹಂಗಾರೆ ಜೀರೋ ಎಡಗಡೆ ನೆಗೆಟಿವ್ ನಂಬರ್ಸ್ ಬರ್ತಾವ, ನೀವು ಸಂಖ್ಯಾ ರೇಖೆಯನ್ನ ಮೇಲೆ ಗುರುತಿಸಿರ್ಬಹುದು. ಆ ಬಲಗಡೆ ಧನ ಸಂಖ್ಯೆಗಳನ್ನ ಗುರುತಿಸ್ತೇವೆ. ಇದಾದ ನಂತರ ಭಾಗಲಬ್ಧ ಸಂಖ್ಯೆಗಳಿಗೆ ಹೋಗೋಣ. ಭಾಗಲಬ್ಧ ಸಂಖ್ಯೆಗಳು ಅಂತಂದ್ರೆ ಪಿ ಬೈ ಕ್ಯೂ ರೂಪದಲ್ಲಿರ್ತಕ್ಕಂಥ ಸಂಖ್ಯೆಗಳು. Q does not equal to zero, Q zero ಆಗಿರಬಾರ್ದು. Q zero ಆಗಿಲ್ಲ ಅಂತಂದಾಗ ಅಕಸ್ಮಾತ್ ಕ್ಯೂ ಜೀರೋ ಆತು ಅಂದ್ರೆ ಅದು ಭಾಗಲಬ್ಧ ಸಂಖ್ಯೆ ಆಗುವುದಿಲ್ಲ. ಅಂದ್ರೆ ಒಂದು ಭಾಗಲಬ್ಧ ಸಂಖ್ಯೆ ಆಗಿರ್ಬೇಕಂದ್ರೆ ಅದು ಪಿ ಬೈ ಕ್ಯೂ ರೂಪದಲ್ಲಿ ಇರ್ಬೇಕು, ಆ ಕ್ಯೂ ಜೀರೋ ಆಗಿರ್ಬಾರ್ದು ಅಂತ ಹೇಳ್ತಾರೆ, ಅಥವಾ ಅದೊಂದು ಸ್ವಾಭಾವಿಕ ಸಂಖ್ಯೆ ಆಗಿರ್ಬೇಕು ಅಂತ ಹೇಳ್ತಾರೆ. ಸರಿನಾ? ಆ ಬಳಿಕ P Q belongs to Z ಅಂದ್ರೆ ಪಿ ಕ್ಯೂ ಅಂದ್ರೆ ಪಿ ಮತ್ತು ಕ್ಯೂ ಎರಡೂ ಸಂಖ್ಯೆಗಳು ಪೂರ್ಣಾಂಕಗಳಾಗಿರ್ಬೇಕು ಕಂಡೀಷನ್. ಓಕೆ, ಇದಿಷ್ಟು ಭಾಗಲಬ್ಧ ಸಂಖ್ಯೆಗಳು. ಓಕೆ, ನೆಕ್ಸ್ಟ್ ಈ ಎಲ್ಲಾ ಸಂಖ್ಯೆಗಳು ಇನ್ನೊಂದು ಏನ್ ಬರ್ತೈತಿ, ಅಭಾಗಲಬ್ಧ ಸಂಖ್ಯೆಗಳು ಅಂತ ಬರ್ತಾವ. ಇವನ್ನೆಲ್ಲಾ ಸಂಖ್ಯೆಗಳನ್ನ ಒಳಗೊಂಡದ್ದಕ್ಕೆ ನಾವ್ ಏನಂತ ಕರಿತೀವಿ? ಸೊ ವಾಸ್ತವ ಸಂಖ್ಯೆಗಳು ಅಂತ ಕರಿತೀವಿ. ಇವನ್ನೆಲ್ಲಾ ಒಳಗೊಂಡದ್ದಕ್ಕೆ ಏನಂತ ಕರಿತೀವಿ ನಾವು? ವಾಸ್ತವ ಸಂಖ್ಯೆಗಳು. ವಾಸ್ತವ ಸಂಖ್ಯೆಗಳು ಏನೇನ್ ಒಳಗೊಂಡಿರ್ತಾವ ನೋಡ್ರಿ, ಸ್ವಾಭಾವಿಕ ಸಂಖ್ಯೆಗಳಿರ್ತಾವ, ಪೂರ್ಣ ಸಂಖ್ಯೆಗಳಿರ್ತಾವ, ಪೂರ್ಣಾಂಕಗಳಿರ್ತಾವ, ಹ್ಮ್ ಆಮೇಲೆ ಭಾಗಲಬ್ಧ ಸಂಖ್ಯೆಗಳಿರ್ತಾವ, ಅಭಾಗಲಬ್ಧ ಸಂಖ್ಯೆಗಳಿರ್ತಾವ. ಇವೆಲ್ಲ ಒಳಗೊಂಡದ್ದಕ್ಕೆ ನಾವ್ ಏನಂತ ಕರಿತೀವಿ? ವಾಸ್ತವ, that is real numbers ಅಂತಾನು ಕರಿತೀವಿ. ಸೊ ಹಂಗಾರೆ ಈ ವಾಸ್ತವ ಸಂಖ್ಯೆಗಳನ್ನ ವೆನ್ ಡಯಾಗ್ರಾಮ್ ದಲ್ಲಿ ಹೆಂಗ್ ತೋರಿಸ್ಬೋದು ನೋಡೋಣ. ಫಸ್ಟ್ ಗೆ ನಿಮ್ಗೆ ಆ ಸ್ವಾಭಾವಿಕ ಸಂಖ್ಯೆಗಳು, ಸೊ ಒಂದು, ಎರಡು, ಮೂರು, ನಾಲ್ಕು, ಓಕೆ, ಅಪರಿಮಿತ. ಸೊ ಇವುಗಳನ್ನು ಒಳಗೊಂಡು ಜೀರೋ ಸೇರಿಸ್ಕೊಂಡ್ಬಿಟ್ರೆ ಅವಾಗ ಏನಾಕತಿ? ಪೂರ್ಣ ಸಂಖ್ಯೆಗಳು, that's whole numbers ಅಂತ ಆಗ್ತದ. ಜೀರೋ, ಒಂದು, ಎರಡು, ಮೂರು. ಈ ಪೂರ್ಣ ಸಂಖ್ಯೆಗಳ ಜೊತೆಗೆ ಋಣ ಸಂಖ್ಯೆಗಳನ್ನ ಸೇರಿಸ್ಕೊಂಡ್ರೆ ನೋಡ್ರಿ, ಋಣ ಸಂಖ್ಯೆಗಳನ್ನ ಸೇರಿಸ್ಕೊಂಡ್ರೆ ಅವು ಏನಕ್ಕವ? ಪೂರ್ಣಾಂಕಗಳಾಗ್ತವ. ಸೊ ಈ ಪೂರ್ಣಾಂಕ ಮತ್ತು ಸ್ವಾಭಾವಿಕ ಸಂಖ್ಯೆಗಳನ್ನ ಸೇರಿಸ್ಕೊಂಡು ಅವನ್ನ ಪಿ ಬೈ ಕ್ಯೂ ರೂಪದಲ್ಲಿ ಬರೆದ್ರೆ ಅವೇನಾಗ್ತಾವಪ್ಪ? ಪಿ ಬೈ ಕ್ಯೂ ಭಾಗಲಬ್ಧ ಸಂಖ್ಯೆಗಳಾಗ್ತಾವ. ಸೊ ಇವನ್ನೆಲ್ಲವನ್ನು ಒಳಗೊಂಡಂತಹ ಸಂಖ್ಯಾಗಣಕ್ಕೆ ನಾವೇನಂತ ಹೇಳ್ತೀವಿ? ವಾಸ್ತವ ಸಂಖ್ಯೆಗಳು ಅಥವಾ ರಿಯಲ್ ನಂಬರ್ಸ್ ಅಂತ ಕರಿತೀವಿ. ಸೊ ಮುಂದಿನ ವಿಡಿಯೋದಲ್ಲಿ ಪಾಠವನ್ನು ಮುಂದುವರಿಸೋಣ. Thank you everybody.